ಎಸ್ತೇರಳ ಪುಸ್ತಕ 4ನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡ್ತೇವೆ. ಅಲ್ಲಿ ಕೂಡ ನಾವು ನೋಡ್ತೇವೆ, ದುಷ್ಟ ರಾಜನಾಗಿರುವಂತಹ ಅಶ್ವರೋಷನು, ಕಠಿಣ ಮನುಷ್ಯನಾಗಿರುವಂತಹ ಅಶ್ವರೋಷನು ಒಂದು ಕಠಿಣವಾದಂತ ಒಂದು ಮಂತ್ರಿ ಮಾತು ಕೇಳಿ ಆಜ್ಞೆ ಜಾರಿ ಮಾಡ್ತಾನೆ. 127 ಸಂಸ್ಥಾನದಲ್ಲಿರುವಂತಹ ಎಲ್ಲ ಯಹೂದ್ಯರನ್ನು ಏನ್ ಮಾಡ್ಬೇಕು, ಒಂದೇ ಸಲ ನಾಶನ ಮಾಡ್ಬೇಕಂತೇಳಿ ರಾಜನ ರುಜುವಾಗ್ಬಿಡ್ತದೆ. ನಾವು ನೋಡ್ತೇವೆ, ಯಾವಾಗ ನಾವು ನೋಡ್ತೇವೆ ಈ ಒಂದು ವರ್ತಮಾನವನ್ನು ಮೊರ್ದೆಕೈ ಕೇಳ್ತಾನೋ, ಯಾವಾಗ ಈ ವರ್ತಮಾನವನ್ನು ಶೂಷನ ಕೋಟೆಯಲ್ಲಿ ಎದ್ದಿರುವಂತ ಈ ತಳಮಳವನ್ನು, ಈ ಬಿರುಗಾಳಿಯನ್ನು, ಈ ತುಫಾನನ್ನು ಯಾವಾಗ ನೋಡಿ ಅವ್ರ ಹೃದಯ ಕಳವಳಗೊಳ್ತದೋ, ಭಯಕ್ಕೆ ಗುರಿ ಆಗ್ತಾರೋ, ನಾವು ನೋಡ್ತೇವೆ ನನ್ನ ಪ್ರೀತಿ ಮಕ್ಕಳೇ, ಎಸ್ತೇರಳು ಮತ್ತು ಮೊರ್ದೆಕೈ ಮತ್ತು ಯಹೂದ್ಯರೆಲ್ಲರೂ ಕೂಡಿ ಅವರಿಗೆ ಬಂದಂತ ಈ ಸುದ್ದಿಯಲ್ಲಿ, ಅವ್ರಿಗೆ ಬಂದಂತ ಈ ಸಮಾಚಾರದಲ್ಲಿ ಈ ಭಯಂಕರವಂತ ಪರಿಸ್ಥಿತಿ ಅವ್ರು ಮಾಡಿದ್ದಾದ್ರೆ ಏನ್ರಿ, ಹೆಂಗ್ ಜಯ ಹೊಂದಿದ್ರಿ? ಉಪವಾಸ ಪ್ರಾರ್ಥನೆಯಿಂದ ಏನ್ ಮಾಡಿದಾರೆ ಅಂದ್ರೆ ತಮ್ಮ ಸಮಸ್ಯೆ ಮೇಲೆ ಅವರು ಜಯವನ್ನು ಪಡ್ಕೊಂಡ್ರು ಅಂತ ಹೇಳಿ. ಹಲ್ಲೆಲೂಯಾ. ತಮ್ಮ ಜನಾಂಗವನ್ನು 127 ಸಂಸ್ಥಾನದಲ್ಲಿರುವಂತಹ ಜನರನ್ನು ಕೇವಲ ಮೊರ್ದೆಕೈ ಎಸ್ತೇರಳು ಉಪವಾಸ ಪ್ರಾರ್ಥನೆ ಮಾಡೋದ್ರಿಂದ ಸಾಧಿಸಿಕೊಂಡ್ರು ಅಂತ ಹೇಳಿ ನಾವು ನೋಡ್ತೀವಿ. ಶತ್ರುವಿನ ಶಕ್ತಿಯನ್ನು ಸಂಪೂರ್ಣವಾಗಿ ಮುರಿಯಲ್ಪಡುತ್ತೆ ಎಂಬುದಾಗಿ ದೇವರ ವಾಕ್ಯ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಯಾವ ಹಾಮಾನನು 127 ದೇಶದಲ್ಲಿರುವಂತಹ ಯಹೂದ್ಯರನ್ನು ನಾಶ ಮಾಡ್ಬೇಕೆಂಬುದಾಗಿ ತೀರ್ಮಾನ ಮಾಡಿದನೋ, ಪ್ಲಾನ್ ಮಾಡಿದನೋ, ಆ ಪ್ಲಾನ್ ಎಲ್ಲ ಉಪವಾಸ ಪ್ರಾರ್ಥನೆಯಲ್ಲಿ ಏನಾಯ್ತ್ರಿ, ಅದು ಎಲ್ಲ ನಾಶವಾಗಿ ಹೋಯ್ತು ಅಂತೇಳಿ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವರ ಮಕ್ಕಳೇ, ಒಬ್ಬ ದೇವರ ಸೇವಕನಾಗಿ ನಾನು ನಿಮ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ನಿಮ್ಮ ಜೀವಿತದಲ್ಲಿ ಉಪವಾಸ ಪ್ರಾರ್ಥನೆ ಅಂತಕ್ಕಂಥದ್ದನ್ನು, ಉಪವಾಸ ಅಂತಕ್ಕಂಥ ಆಯುಧ ಯಾವಾಗಲೂ ಇಟ್ಕೊಂಡಿರ್ಬೇಕು ನೀವು. ನಿಮ್ಮ ದೇಹ ಹೇಳ್ದಂಗೆ ನೀವು ಕೇಳಬಾರ್ದು, ನಿಮ್ಮ ಮನಸ್ಸು ಹೇಳ್ದಂಗೆ ಕೇಳಬಾರ್ದು. ನಿಮ್ಮ ದೇಹ, ನಿಮ್ಮ ಮನಸ್ಸು ಅದನ್ನು ಸಹಕರಿಸುವುದಿಲ್ಲ ಎಷ್ಟು ಮಾತ್ರಕ್ಕೂ ಕೂಡ. ಆದ್ರೆ ನಾವು ನೋಡ್ತೇವೆ, ನೆಹೆಮೀಯನು ಯಾವ ರೀತಿಗೆ ಆತನು ನೆಲದ ಮೇಲೆ ಕೂತ್ಕೊಂಡು ಆತನು ಬಹು ವೇದನೆಯಿಂದ ಆತನು ಕೆಲವು ದಿನಗಳವರೆಗೆ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದನು. ಕೆಲವು ದಿನಗಳಾದ ನಂತರ ಏನಾಯ್ತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಯೆರೂಸಲೇಮಿನ ಪೌಳೆಗೋಡೆಗಳು, ಸುಟ್ಟು ಹೋಗಿರುವಂತಹ ಬಾಗಿಲುಗಳು, ಬಿದ್ದು ಹೋಗಿರುವಂತಹ ಗೋಡೆಗಳು, ಮಣ್ಣಿನಲ್ಲಿ ಹುದಿ ಹೋಗಿರುವಂತಹ ಕಲ್ಲುಗಳೆಲ್ಲ ನಾವು ನೋಡ್ತೇವೆ. ಇಸ್ರಾಯೇಲರೆಲ್ಲ ತೆಗೆದು ನಾವು ನೋಡ್ತೇವೆ, ಯೆರೂಸಲೇಮಿನ ಪೌಳೆಗೋಡೆಯನ್ನು ಕಟ್ಟುವಂತೆ ದೇವರು ಅಲ್ಲಿ ಅದ್ಭುತವಾದಂತಹ ಕಾರ್ಯ ಜರುಗಿತು. ಅದು ಯಾವುದರಿಂದಪ್ಪ ಅಂತಂದ್ರೆ ನೆಹೆಮೀಯನ ಉಪವಾಸ ಪ್ರಾರ್ಥನೆಯಿಂದ ಅಂತ ಹೇಳಿ. ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ಅಸಾಧ್ಯವಾದಂಥ ಕಾರ್ಯಗಳಂತೂ ಯಾವೂ ಇರೋದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಾವೊಂದನ್ನು ಅಳವಡಿಸ್ಕೊಳ್ಬೇಕು, ನಮ್ಮ ಹತ್ರ ಒಂದು ಬಲವಾದಂಥ ಆಯುಧ ಇಟ್ಕೊಳ್ಬೇಕು. ಅದು ಯಾವ ಆಯುಧಪ್ಪ ಅಂತಂದ್ರೆ ಅದು ಉಪವಾಸದ ಆಯುಧ ಅಂತಕ್ಕಂಥದ್ದು ಇಟ್ಕೊಳ್ಬೇಕಂತೇಳಿ. ಹಲ್ಲೆಲೂಯಾ. ಇದನ್ನು ಉಪಯೋಗ ಮಾಡುವಂತ ಅಭ್ಯಾಸ ನಮಗೆ ಇರ್ಬೇಕಂತೇಳಿ. ಬಹಳಷ್ಟು ಜನರು ಉಪವಾಸ ಮಾಡೋದನ್ನು ಬಿಟ್ಬಿಟ್ಟಿದ್ದಾರೆ. ಬಹಳಷ್ಟು ಜನರು ಉಪವಾಸ ಪ್ರಾರ್ಥನೆ ಗೋಜಿಗೆ ಹೋಗೋದಿಲ್ಲ.
ಬಹಳಷ್ಟು ಜನರಲ್ಲಿ ಆತ್ಮೀಯ ತೀವ್ರತೆ ಅಂತಕ್ಕಂಥದ್ದು ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಇವತ್ತು ನಮ್ಮ ಮೇಲೆ ದಾಳಿ ಮಾಡ್ತವೆ. ಆದರೆ ದೇವರ ವಾಕ್ಯವನ್ನು ನೋಡ್ರಿ, ಭಕ್ತರ ಜೀವಿತ ನೋಡ್ರಿ, ಅವ್ರ ಜೀವಿತದಲ್ಲಿ ನಿಮ್ಮಂತೆ ಬಂದಂತ ಪರಿಸ್ಥಿತಿಗಳನ್ನು ಯಾವ ರೀತಿ ಜಯವನ್ನು ಹೊಂದಿದ್ರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಅವರಲ್ಲಿರುವಂತಹ ಉಪವಾಸ ಪ್ರಾರ್ಥನೆಯಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಅವರು ಜಯವನ್ನು ಹೊಂದಿದ್ರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಕೊನೆಯದಾಗಿ ನಾವು ನೋಡ್ತೇವೆ, ಎರಡನೇ ಪೂರ್ವಕಾಲ ವೃತ್ತಾಂತಗಳ ಪುಸ್ತಕ 20ನೇ ಅಧ್ಯಾಯದಲ್ಲಿ ಯೆಹೋಷಾಫಾಟನ ಮೇಲೆ ನಾವು ನೋಡ್ತೇವೆ, ಅನೇಕ ವಿರೋಧಿಗಳು ಬರ್ತಾರೆ. ಅನೇಕ ವಿರೋಧಿಗಳು ಯೆಹೋಷಾಫಾಟನಿಗೆ ವಿರೋಧವಾಗಿ ಬಂದಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಯೆಹೋಷಾಫಾಟನು ಮಾಡಿದ್ದಾದ್ರೆ ಏನ್ರಿ? ಯೆಹೋಷಾಫಾಟನು ಏನ್ ಮಾಡಿದನು? ಸೈನ್ಯವನ್ನು ಲೆಕ್ಕ ಮಾಡಿದನ? ತನ್ನಲ್ಲಿರುವಂತ ಕುದುರೆಗಳೆಷ್ಟು, ತನ್ನಲ್ಲಿರುವಂತ ರಥಗಳೆಷ್ಟು, ತನ್ನಲ್ಲಿರುವಂತ ಸೈನಿಕರೆಷ್ಟು, ನಾನು ಅವ್ರ ಜೊತೆ ಹೋಗ್ಲಿಕ್ಕೆ ಸಾಧ್ಯ ಇದೆನಾ, ಗೆಲ್ಲಲಿಕ್ಕೆ ಸಾಧ್ಯ ಇದಿಲ್ಲ ಅಂತ ಕೂತ್ಕೊಂಡೆಲ್ಲ ಪ್ಲಾನ್ ಮಾಡಿದನ? ಏನಿಲ್ಲ, ಅದ್ಯಾವುದೂ ಮಾಡಲಿಲ್ಲ ಆತನು. ಯಾವಾಗ ಶತ್ರುಗಳು ಆತನಿಗೆ ವಿರೋಧವಾಗಿ ಬರ್ತಾರೋ, ಯಾವಾಗ ಪರಿಸ್ಥಿತಿಗಳು ಆತನಿಗೆ ವಿರುದ್ಧವಾಗಿ ಹೇಳ್ತಾವೋ, ಯಾವಾಗ ಆತನ ರಾಜ್ಯಕ್ಕೆ ವಿರುದ್ಧವಾಗಿ ಅನೇಕ ಪರಿಸ್ಥಿತಿಗಳು ಹೇಳ್ತಾವೋ, ಆವಾಗ ಆತನು ಮಾಡಿರುವಂಥದ್ದು ಒಂದೇ ಒಂದು ಕೆಲಸ ಏನಪ್ಪಾ ಅಂತಂದ್ರೆ, ಎಲ್ಲ ಯಹೂದ್ಯರನ್ನು ದೇವಜನರನ್ನು ಕರೆದ ಆತನ ಏನ್ ಮಾಡ್ದನಂದ್ರೆ, ನೀವು ಉಪವಾಸ ಮಾಡ್ರಿ, ನಾನು ಕೂಡ ಏನ್ ಮಾಡ್ತೀನಿ, ಉಪವಾಸ ಮಾಡ್ತೀನಿ ಎಂಬುದಾಗಿ ಏನ್ ಮಾಡ್ದನಪ್ಪ ಅಂದ್ರೆ, ಎಲ್ಲರೂ ಸೇರಿ ಏನ್ ಮಾಡಿದ್ರು ಅವರು? ಉಪವಾಸ ಮಾಡಿದ್ರು. ಉಪವಾಸದಲ್ಲಿ ದೇವರು ಏನ್ ಮಾತಾಡಿದನು? ಓ ಕರುಣಾನಿಧಿಯಾಗಿರಂತ ದೇವರೇ, ಪರಾಕ್ರಮ ಪ್ರಭಾವಳಂತ ದೇವರೇ, ಹೌದು ಸ್ವಾಮಿ, ನಿನ್ನ ಪ್ರಜೆಗಳನ್ನು ಅಬ್ರಹಾಮನ ಮೂಲಕವಾಗಿ ಕರೆದು ವಾಗ್ದಾನ ಮಾಡಿ ಹಾಲು ಜೇನು ಹರಿಯುವಂತ ದೇಶಕ್ಕೆ ನಾನು ಸೇರಿಸ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿ ಅವರನ್ನು ಸೇರಿಸಿ, ಅವ್ರು ತಪ್ಪು ಮಾಡಿದಾಗ, ಅವ್ರು ಪಾಪ ಮಾಡಿದಾಗ, ಸೆರೆಯವರು ಬಂದು ಅವ್ರು ಹಿಡಿದಾಗ, ಅವ್ರು ಅನೇಕ ಕಷ್ಟ ನಷ್ಟಗಳಿಗೆ ಗುರಿಯಾದಾಗ, ನೀನು ಕಟ್ಟಿರುವಂತಹ ದೇವಾಲಯದ ಕಡೆಗೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಪ್ರಾರ್ಥನೆ ಕೇಳಿ ನಿಮ್ಮ ಸಮಸ್ಯೆಯಿಂದ ಬಿಡಿಸ್ತೀನಿ ಎಂಬುದಾಗಿ ಹೇಳಿದಂಥ ಪರಲೋಕದಲ್ಲಿ ಉನ್ನತ ಲೋಕದಲ್ಲಿ ಆಸನ ಆಗಿರುವಂಥ ದೇವರೇ, ಬಲಶಾಲಿಗಳು ಇವತ್ತು ನಮ್ಮ ಮೇಲೆ ಬಂದಿದ್ದಾರೆ. ಈ ಬಲಹೀನನಿಗೆ ಆ ಒಂದು ಬಲಶಾಲಿಗಳ ಎದುರು ನಿಲ್ಲುವುದಕ್ಕಾಗಿ ಶಕ್ತಿ ಇಲ್ಲ. ಓ ದೇವರೇ, ಏನಾದರೂ ನೀನೇ ಮಾಡಬಲ್ಲೆ ದೇವರೇ, ಏನಾದರೂ ನೀನೇ ಮಾಡ್ಲಿಕ್ಕೆ ಸಾಧ್ಯ ಇದೆ ದೇವರೇ ಅಂತೇಳಿ ಯೆಹೋಷಾಫಾಟನ ಏನ್ ಮಾಡ್ದನಪ್ಪ ಅಂತಂದ್ರೆ, ಎಲ್ಲ ತನ್ನ ಜನರು ತೆಗೆದುಕೊಂಡು ಏನ್ ಮಾಡ್ದಾನೆ, ಉಪವಾಸ ಪ್ರಾರ್ಥನೆ ಮಾಡ್ದಾನ ಅಂತೇಳಿ. ಹಲ್ಲೆಲೂಯಾ. ಏನಾಯ್ತು ರೀ ಉಪವಾಸ ಪ್ರಾರ್ಥನೆ ಫಲಿತ ಏನ್ ಬಂತಪ್ಪ ಅಂತಂದ್ರೆ, ನಾವು ನೋಡ್ತೇವೆ, ಯೆಹೋಷಾಫಾಟನು ಬಲಹೀನನ ಮೇಲೆ ಬಲಿಷ್ಠರು ಬಂದಿದ್ದಾರೆ ದೇವರೇ, ನೀನೇ ಏನಾದರೂ ಮಾಡ್ಬೇಕಂದಾಗ ಆತನು ಪ್ರಾರ್ಥನೆ ಮಾಡಿದನು. ದೇವರು ಅದ್ಭುತವಾಗಿ ನಾವು ನೋಡ್ತೇವೆ ಜಯವನ್ನು ಕೊಟ್ಟನಂತೇಳಿ. Hallelujah, hallelujah. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ನಾವೆಲ್ಲರೂ ಇವತ್ತು ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ದೇವರ ಸನ್ನಿಧಿಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಉಪವಾಸ ಪ್ರಾರ್ಥನೆಯ ಮೌಲ್ಯ, ಉಪವಾಸ ಪ್ರಾರ್ಥನೆ ಬೆಲೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಂತೇಳಿ. ಕ್ರಿಸ್ತಿ ಜೀವಿತದಲ್ಲಿ ಉಪವಾಸ ಒಂದು ಭಾಗ ಆಗಿದೆ ಅಂತೇಳಿ. ಈ ಕ್ರಿಸ್ತಿಯ ಭಕ್ತಿಯಲ್ಲಿ ಏನಾಗಿದೆ, ಉಪವಾಸ ಕೂಡ ಒಂದು ಭಾಗ ಆಗಿದೆ. ಅದಕ್ಕೋಸ್ಕರಾಗಿ ನಮ್ಮ ಜೀವಿತದ ಒಂದು ಭಾಗವಾಗಿರುವಂತ, ನಮ್ಮ ಜೀವಿತದ ಒಂದು ಭಕ್ತಿಗೆ ಒಂದು ಅಭಿವೃದ್ಧಿ ತರುವಂತ ಈ ಉಪವಾಸನೇ ಮರ್ತು ಬಿಟ್ಟಿದ್ದೀವಿ ನಾವು. ಅನೇಕರು ಇವತ್ತು ಉಪವಾಸ ಪ್ರಾರ್ಥನೆ ಅಂದ್ರೆ ಆಸಕ್ತಿ ಇಲ್ಲ, ಅನೇಕರು ಉಪವಾಸ ಮಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರಾಗಿ ಈ ಮಾತುಗಳನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕೂಡ ಇವತ್ತು ನಾವು ಬಲಹೀನರಾಗಿರ್ಬೋದು, ನಾವೆಲ್ಲರೂ ಇವತ್ತು ಏನಾಗಿರ್ಬೋದು? ಬಲಹೀನರಾಗಿರ್ಬೋದು. ನಮ್ಮ ಎದುರಿರುವಂಥ ಅಪವಾದಿ ಶತ್ರು ನಾವು ಬಹಳ ಬಲವಾಗಿ ಕಾಣ್ತಾ ಇದ್ದಾನೆ ಆತನು, ಹೌದಲ್ಲ? ಇವತ್ತು ಆತನು ನಮಗಿಂತಲೂ ಬಲಿಷ್ಠನಂತ ಹೆಂಗೆ ಹೇಳಲಿಕ್ಕೆ ಸಾಧ್ಯ ಇದ್ರೆ ನಮ್ಮ ಎದುರಿದ್ದುವಂಥ ಪರಿಸ್ಥಿತಿಗಳು, ನಮ್ಮ ಕುಟುಂಬದಲ್ಲಾಗ್ಲಿ, ನಮ್ಮ ಸಭೆಯಲ್ಲಾಗ್ಲಿ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಎದ್ದಿರುವಂಥ ಪರಿಸ್ಥಿತಿಗಳು ಬಹಳ ಹೆಂಗವ್ರಿ, ನಮ್ಮ ಶಕ್ತಿ ಮೀರಿ ಅವು. ಅಂದ್ರೆ ಅಪವಾದಿ ನಮಗಿಂತಲೂ ಹೆಂಗ್ ಕಾಣಲತ್ತನ ಈಗ? ನಮಗಿಂತ ಹೆಂಗ್ ಕಾಣಿಸ್ಲತ್ತನ? ಬಲಿಷ್ಠ ಕಾಣಿಸ್ಲತ್ತನ. ನಾವು ಹೆಂಗಾಗಿದ್ದೀವಿ ಈಗ? ಬಲಹೀನರಾಗಿದ್ದೀವಿ. ಆದ್ರೆ ಒಂದು ಟ್ರಿಕ್ ಹೇಳ್ತೀನಿ ನಿಮಗೆ, ಒಂದು ಹೇಳ್ತೀನಿ ನಿಮಗೆ, ಆತ ಎಷ್ಟೇ ಬಲಶಾಲಿಯಾಗಿರ್ಲ ಆತನು, ನಮ್ಮ ಎದುರುಗಡೆ ಬಂದಂಥ ಸಮಸ್ಯೆಗಳು ಎಷ್ಟೇ ದೊಡ್ಡದಾಗಿರಲಿ, ಅವ ಎಷ್ಟೇ ದೊಡ್ಡದವಾಗಿರಲಿ, ನಮಗಿಂತ ವೈರಿ ಎಷ್ಟೇ ಬಲಶಾಲಿಯಾಗಿರಲಿ, ನಾವು ಬಹಳ ಬಲಹೀನರಾದ್ರೂ ಪರವಾಗಿಲ್ಲ. ಆದ್ರೆ ಇವತ್ತು ನಮ್ಮ ಹತ್ರ ಒಂದು ಆಯುಧ ಇರಬೇಕು. ನಮ್ಮ ಹತ್ರ ಎಂಥ ಆಯುಧ ಇರಬೇಕಂದ್ರೆ, ನಾನು ಲೋಕದ ರೀತಿಯಿಂದ ಹೇಳ್ತೀನಿ ನಿಮ್ಗೆ, ಇಲ್ಲಿ ತನಕ ಆತ್ಮಿಕ ವಿಷಯದಲ್ಲಿ ಹೇಳಿದೆ, ನೀವು ಲೋಕದ ರೀತಿಯಿಂದ ಹೇಳ್ತೀನಿ. ಹೆಂಗಂದ್ರೆ, ಈಗ ಎದುರುಗಡೆ ಇರುವಂಥ ವ್ಯಕ್ತಿ ತುಂಬಾ ಬಲಶಾಲಿಯಾಗಿದ್ದಾನೆ ಅಂತ ಹೇಳಿ, ಬಹಳ ಶಕ್ತಿಶಾಲಿಯಾಗಿದ್ದಾನೆ, ಮೊದಲನೇದಾಗಿ ಬಲ ಇದೆ, ಬಹಳ ಶಕ್ತಿಶಾಲಿಯಾಗಿದ್ದಾನೆ. ಆದ್ರೆ ಆತನ ಆ ಶಕ್ತಿನೂ ಇದೆ, ಆತನ ಕೈಯಲ್ಲಿ ಒಂದು ಆಯುಧನೂ ಕೂಡ ಅದ. ಏನದ? ಒಂದು ಆಯುಧ. ಏನದ ಅಂದ್ರೆ ಆತನ ಕೈಯಲ್ಲಿ ಒಂದು ಕತ್ತಿ ಅದ. ಏನದ ರೀ? ಆತನ ಕೈಯಲ್ಲಿ ಏನದ? ಒಂದು ಕತ್ತಿ ಅದ. ಮೊದಲು ಅವ ಬಹಳ ಬಲಶಾಲಿಯನ, ಶಕ್ತಿಶಾಲಿಯನ, ಬಹಳಷ್ಟು ಬಲಶಾಲಿಯನ, ಜೊತೆಗೆ ಇನ್ನ ಶಕ್ತಿ ಹೆಚ್ಚಾಗದ. ಏನದ ಅವನ ಕೈಯಲ್ಲಿ? ಏನದ ಕೈಯಾಗ? ಏನದ? ಕತ್ತಿ ಅದ. ಈಗ ಅವನ ಎದುರುಗಡೆ ಇದ್ದಂಥ ವ್ಯಕ್ತಿ ತುಂಬಾ ಬಲಹೀನ ಅಂತೇಳಿ. ಈಗ ಅವ ಸೈತಾನ ಹೆಂಗನ ರೀ? ಸೈತಾನ ಹೆಂಗನ? ಬಲಹೀನ. ಅವನ ಕೈದಾಗ ಏನದ? ಅವನಲ್ಲಿ ಮತ್ತೆ ಬಲ ಹೆಚ್ಚಾಗ್ಲಿಕ್ಕೆ ಅವನ ಕೈಯಾಗ ಏನದ? ಕತ್ತಿ ಅದ. ಅಂದ್ರೆ ಡಬಲ್ ಐತಲ್ಲ ಅವನು. ಈಗ ನಾವ್ ಹೆಂಗಿದ್ದೀವಿ? ನಾವು ಬಲಹೀನರಿದ್ದೀವಿ, ಆಮೇಲೆ ನಮಗೆ ಆತನು ಬಲಹೀನರಾಗಿ ಮಾಡಿದ್ದಾನೆ. ನಮ್ಮಲ್ಲಿರುವಂಥ ಬಲವನ್ನು ನಾವು ಗುರುತಿಸಲಾರ್ದಂಗೆ ಮಾಡಿ ನಾವು ತುಂಬಾ ಬಲಹೀನ ಮಾಡಿಟ್ಟು ಇವತ್ತು ಕಣ್ಣೀರು ಸುರ್ಸಂಗ ಅಳಂಗ ಮಾಡ್ಯಾನ ಇವತ್ತು ನಮಗವ. ಓಕೆನಾ? ಆ ರೀತಿ ಪರಿಸ್ಥಿತಿ ನಮ್ಗೆ ಬಂದವು. ಆದ್ರೆ ಈ ಬಲಹೀನನ ಬಲ್ಲಿ ಆ ಬಲಹೀನನನ್ನು ಹೊಡೆಯಲು ಈ ಬಲಹೀನನ ಬಲ್ಲಿ ಒಂದು ಆಯುಧ ಇರಬೇಕು. ಏನಂದ್ರೆ, ಆತ ನಮಗಿಂತ ಬಲಿಷ್ಠನ, ಆತ ನಮಗಿಂತಲೂ ಶಕ್ತಿಶಾಲಿಯನ, ಆತನ ಕೈಯಲ್ಲಿ ಕತ್ತಿದ. ಇವತ್ತು ನಾವು ಆತನ ಎದುರುಗಡೆ ತುಂಬಾ ಬಲಹೀನರಾಗಿದ್ದೀವಿ, ನಾವು ಏನೂ ಮಾಡ್ಲಿಕ್ಕಾಗಿಲ್ಲ. ಆದ್ರೆ ಇವತ್ತು ನಮ್ಮ ಬಲಹೀನರ ಕೈಯಲ್ಲಿ ನಮ್ಮ ಹತ್ರ ಒಂದು ಆಯುಧ ಇರಬೇಕು. ಏನ್ ಆಯುಧ ಇರಬೇಕಪ್ಪ ಅಂತಂದ್ರೆ, ಆ ಬಲಶಾಲಿ ಕತ್ತಿ ತೊಗೊಂಡ್ ಬಂದ್ರು ಕೂಡ, ಆತನ ಶಕ್ತಿನ ಬಂದ್ರು ಕೂಡ ನಮ್ಮಲ್ಲಿ ಒಂದು ಆಯುಧ ಇರ್ಬೇಕು. ಏನ್ ಆಯುಧ ಅಂದ್ರೆ, ನಮ್ಮಲ್ಲಿ ಬಂದೂಕ್ ಇರ್ಬೇಕಂತ ಹೇಳಿ. ನಮ್ಮಲ್ಲಿ ಏನಿರ್ಬೇಕು? ನಾವು ಎಷ್ಟೇ ಬಲಹೀನರಾಗಿರ್ಲಕ್ಕ, ನಾವು ಏನು ಇಲ್ಲದವರಾಗಿರ್ಲಿಕ್ಕೆ, ನಮ್ಮಲ್ಲಿ ಕೈಕಾಲುಗಳು ನಡಗಲಕ್ಕ ಶಕ್ತಿ ಏನು ಇಲ್ಲಿ ಹೇಳಕ್ ಒಂದೊಂದು ಟೈಮ್ ಆಗ್ಲಿಕ್ಕಿಲ್ಲ ನಮಗೆ, ಅಂತ ಬಲಹೀನರು ನಾವು ಆಗಿದ್ದೇವೆ ಅಂತೇಳಿ. ಆದ್ರೆ ನಮ್ಮಲ್ಲಿ ಏನಿರ್ಬೇಕು? ನಮ್ಮಲ್ಲಿ ಏನಿರ್ಬೇಕ್ರಿ? ಲೋಡೆಡ್ ಗನ್ ಇರ್ಬೇಕು. ನಮ್ಮಲ್ಲಿ ಗೋಲಿ ತುಂಬಿದ ಬಂದಕ್ಕೆ ಏನಿರ್ಬೇಕು? ನಮ್ಮಲ್ಲಿ ಇರಬೇಕು. ಈಗ ನೋಡ್ರಿ, ಅವ ನಮಕಿನ ಬಲಿಷ್ಠನ, ಅವ ಎದುರು ನಮ್ಗೆ ಹೊಂಟನ, ನಾವು ಇಲ್ಲಿದ್ದೀವಿ.
ಈಗ ನಮ್ಮ ಕೈಕಾಲುಗಳು ನಡಗ್ಲತ್ತವ, ನಮ್ಗೆ ಹೇಳಕ್ ಬರ್ಲಾಗ್ಯದ, ಕೂಡ್ಲಕ್ ಬರ್ಲಾಗ್ಯದ. ಆದ್ರೂ ಕೂಡ ಅವ ನಮಗಿಂತ ಶಕ್ತಿಶಾಲಿ. ನಾವು ಕತ್ತಿ ಬೇರೆ ತಗೊಂಡು ಹೊಂಟನ, ಅವನಿಗೆ ಈಸಿಯಾಗಿ ನಾವು ಹೊಡಿಬೋದ? ಹೊಡಿಲಕ್ಕಾತ? ಹೊಡಿಲಕ್ಕಾಗಲ್ಲ. ಹೊಡಿಬೋದಲ್ಲ, ಒಂದೇ ಏಟಿನಾಗ ಹೊಡಿಬೋದು, ಹೌದಲ್ಲ? ಮೊದಲನೇ ಸಮುವೇಲ ಪುಸ್ತಕ 17ನೇ ಅಧ್ಯಾಯದಾಗ ಇದೇ ಆಗ್ಯದ್ರಿ. ಮೊದಲನೇ ಸಮುವೇಲ ಪುಸ್ತಕ 17ನೇ ಅಧ್ಯಾಯದಲ್ಲಿ ಇದೇ ಆಗ್ಯದ. ಏನಾಗ್ಯದ ಅಂದ್ರೆ, ಗೊಲ್ಯಾತ ಏನಿರ್ತಾನ್ರಿ, ಭಾಳ ಅಜಾನುಭವ ಇರ್ತಾನಂತ ಹೇಳ್ರಿ, ಭಾಳ ಬಲಿಷ್ಠ ಇರ್ತಾನಂತ ಹೇಳಿರಿ, ಭಾಳ ಶಕ್ತಿಶಾಲಿ ಇರ್ತಾನವ. ಆತನ ಎದುರುಗಡೆ ನಿಲ್ಲಿಕ್ಕೆ ಯಾರಿಗಾರ ಆಗ್ತದ? ಇಸ್ರಾಯೇಲ್ ಸೈನಿಕರೇ ಗುಡಾರಗಳಿಗೆ ಓಡೋಗ್ತಾರೆ, ಇಸ್ರಾಯೇಲ್ ರಾಜನೇ ಹೋಗಿ ಗುಡಾರದಾಗ ಕೊಡ್ತಾನೆ. ಆತನ ಎದುರು ನಿಲ್ಲಲಿಕ್ಕೆ ಯಾರಿಗಂಗಿಲ್ಲ. ಆತನ ಹತ್ರ ಏನಿದೆ ರೀ, ಸರ್ವಾಂಗ ಕವಚವನ್ನು ಧರಿಸ್ಕೊಂಡು ಆತನು ಅವರನ್ನು ಎಷ್ಟು ಭಯಪಡಿಸ್ತಾ ಇದ್ದಾನಪ್ಪ ಅಂತಂದ್ರೆ ಯಾರಿಗೂ ಆತನ ಎದುರು ನಿಲ್ಲಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಒಬ್ಬ ವ್ಯಕ್ತಿ ಬರ್ತಾನ, ಅಂತ ಬಲಹೀನ ವ್ಯಕ್ತಿ ಆದ್ರೆ ಒಬ್ಬ ವ್ಯಕ್ತಿ ಬರ್ತಾನ, ಅವ ಯಾರೀ? ಸಣ್ಣವ. ಅವನ ಹೈಟಿಗೆ ಇವನ ಹೈಟಿಗೆ ಏನಾರ ಅದ ರೀ ಸ್ವಲ್ಪ ಲೆವೆಲ್ ಏನಾದ್ರೂ ಆತದ? ಮತ್ತು ಅವ ಎಕ್ಸ್ಪೀರಿಯನ್ಸ್ ಅದ, ಯುದ್ಧದಾಗೆಲ್ಲ ನಿಪುಣನ. ಇವನಿಗೆ ಯುದ್ಧ ಮಾಡಿದ ಅನುಭವ ಅದ, ಇವನಿಗಿಲ್ಲ. ಇವನಿಗೆ ಇನ್ನ ಮೀಸಿನೂ ಕೂಡ ಬಂದಿಲ್ಲ, ಈತ ಎಳೆ ಪ್ರಾಯದವ. ಬಟ್ ಅವ ರಾಜ ಯುದ್ಧಗಳು ಮಾಡದಂತವ. ಅವ ಬಲಶಾಲಿಯನ ಗೊಲ್ಯಾತ, ದಾವೀದ ತುಂಬಾ ಬಲಹೀನನ ಅಂತೇಳಿ, ಚಿಕ್ಕ ಪ್ರಾಯದವನನ, ಎಳೆ ಪ್ರಾಯದವನನ. ಆದ್ರೆ ನಾವು ನೋಡ್ತೀವಿ, ಚರಿತ್ರೆ ನೋಡುವಾಗ, ಬೈಬಲ್ ನೋಡುವಾಗ ನಾವು ನೋಡ್ತೀವಿ ನನ್ನ ಪ್ರೀತಿದವ್ರ ಮಕ್ಕಳೇ, ಈ ಬಲಹೀನದಂತ ಈ ದಾವೀದನ ಏನ್ ಮಾಡ್ದನಂದ್ರೆ ಬಲಶಾಲಿಯಾಗಿರುವಂತ ಗೊಲ್ಯಾತನನ್ನು ಒಂದೇ ಒಂದು ಏಟಿನಿಂದ ಏನ್ ಮಾಡ್ದನ್ರಿ? ಒಂದೇ ಒಂದೇ ಏಟಿನಿಂದ ಏನ್ ಮಾಡ್ದನ್ರಿ? ಬಿಟ್ರೆ ಏಟ್ ಸೀದಾ ಚಿತ್ತನೂ ಆಗಿಲ್ಲವ. ಈ ಲೋಕದ ಹೊಡೆದ್ರೆ ಚಿತ್ತ ಆತಾರ, ದಾವೀದ ಹೊಡೆದ್ರೆ ಹೆಂಗಾದನವ? ಬೋರ್ಲು ಬಿದ್ದನ ಅಂತ ಹೇಳಿರಿ. ಅಲ್ಲೆಲ್ಲಿಯ ಯಾಕೆ ಬೋರ್ಲು ಬಿದ್ದನ ಗೊತ್ತದ್ರಿ? ಸಾಮಾನ್ಯವಾಗಿ ಹಿಂಗೆ ಹೊಡೆದ್ರಪ್ಪ ಅಂದ್ರೆ ಎದುರು ಮನುಷ್ಯ ಹಿಂದಕ್ಕೆ ಬೀಳ್ತದ, ಅವ ಮುಂದೆ ಯಾಕೆ ಬಿದ್ದನ ಗೊತ್ತದ್ರಿ? ದಾವೀದನ ಹತ್ರ ದೇವ್ರು ನಿಂತೇನ್ರಿ. ಅಲ್ಲಿ ಯಾರು ನಿಂತಿರು? ದಾವೀದನ ಹತ್ರ ಯಾರಿದ್ರು? ಗೊಲ್ಯಾತಕ್ಕೆ ದಾವೀದ ಕಾಣ್ತಾ ಇರ್ಲಿಲ್ಲ. ಯಾರು ಕಾಣ್ತಾ ಇದ್ರು? ಯಾರು ಕಾಣತ್ತಿದ್ರು? ಗೊಲ್ಯಾತಕ್ಕೆ ದಾವೀದ ಕಾಣ್ತಾ ಇರಲಿಲ್ಲ, ದಾವೀದನಲ್ಲಿರುವಂತ ಯೆಹೋವ ದೇವ್ರು ಕಾಣ್ತಾ ಇದ್ದಾನೆ ಅಂತ ಹೇಳಿದ್ರೆ. ಅದಕ್ಕೆ ಒಂದ್ ಏಟ ದಾವೀದ ಹೋದ್ರೆ ಆತನ ಹೆಂಗ್ ಬಿದ್ದನಪ್ಪ ಅಂದ್ರೆ ಆತನು ಬೋರ್ಲ ಬಿದ್ದನ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ನನ್ನ ಪ್ರೀತಿದವ್ರ ಮಕ್ಕಳೇ, ಈ ಲೋಕದಲ್ಲಿ ನಾವು ಎಷ್ಟೇ ಬಲಹೀನರಾಗಿರ್ಬೋದು, ನಾವು ನಿಶಕ್ತರಾಗಿರ್ಬೋದು, ಭವಿಷ್ಯತ್ನಲ್ಲಿ ಪರಿಸ್ಥಿತಿ ನಮ್ಮನ್ನು ಎಷ್ಟೋ ಕುಗ್ಗಿಸಿರ್ಬೋದು. ಇವತ್ತು ಪ್ರಾರ್ಥನೆ ಇಲ್ಲದಂಥ ಜೀವಿತ, ಆತ್ಮಿಕತೆ ಅಭಿವೃದ್ಧಿ ಇಲ್ಲದಂಥ ಜೀವಿತ, ದಿಕ್ಕು ತೋರಿಸಿದ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ದಾಳಿ ಮಾಡಿದ ಎಷ್ಟೇ ಇವತ್ತು ಬಲಹೀನರಾಗಿರ್ಬೋದು. ಆದರೆ ನನ್ನ ಸಂದೇಶದ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಇವತ್ತು ನಾವು ಬಹಳ ಬಲಶಾಲಿಗಳಾಗಿದ್ದೀವಿ ಅಂತ ಹೇಳಿದ್ರೆ, ನಾವೆಷ್ಟೇ ಶತ್ರು ನಮ್ಮನ್ನು ಬಲಹೀನ ಪಡಿಸಿದ್ರು ಕೂಡ ನಾವು ತುಂಬಾ ಬಲಶಾಲಿಗಳಾಗಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಹತ್ರ ಒಂದು ಗನ್ ಇದೆ ಅಂತ ಹೇಳಿದ್ರೆ. ಹಲ್ಲೆಲೂಯಾ.
ಏನದ ರೀ ನಮ್ಮ ಹತ್ರ? ಏನದ? ಲೋಡೆಡ್ ಒಂದು ಗನ್ನದ ಅಂತ ಹೇಳಿದ್ರೆ ಅದು ಯಾವ್ದಪ್ಪ ಅಂತಂದ್ರೆ ಉಪವಾಸದ ಪ್ರಾರ್ಥನೆ ಎಂಬುದನ್ನು ನೋಡ್ತೀವಿ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ನನ್ನ ಸಂದೇಶ ಅರ್ಥ ಆಯ್ತ್ರಿ? ಟಾಪಿಕ್ ಅರ್ಥ ಆಯ್ತಾ? ನಾವು ಎಷ್ಟೇ ಬಲಹೀನರಾದರೂ ಕೂಡ, ಪರಿಸ್ಥಿತಿಗಳು ನಮ್ಮ ಎಷ್ಟೇ ಮುಳುಗಿಸಿದ್ರು ಕೂಡ, ಇವತ್ತು ಈ ಲೋಕದಲ್ಲಿ ನಾವು ಎಷ್ಟೇ ಕೆಳಗೋದ್ರೂ ಕೂಡ, ಇವತ್ತು ನಾವೇನಾಗಿದ್ದೀವಿ ಅಂದ್ರೆ ಬಲಹೀನರಾದ್ರೂ ಕೂಡ ದೇವರು ನಮಗೊಂದು ಏನ್ ಕೊಟ್ಟಿದ್ದಾನೆ, ಒಂದು ಆಯುಧ ಕೊಟ್ಟಿದ್ದಾನೆ. ನಮ್ಮ ಹತ್ರ ಆಯುಧ ಇದೆ. ಅದನ್ನು ಏನ್ ಮಾಡೋಣಪ್ಪ ಅಂದ್ರೆ ನಾವೇನ್ ಮಾಡೋಣ, ಪ್ರಯೋಗ ಮಾಡೋಣ, ಅದನ್ನು ಉಪಯೋಗಿಸೋಣ. ಪ್ರಾರ್ಥನೆ ಮಾಡಿ ನೋಡ್ರಿ, ಕೆಲವೊಂದು ದಿನಗಳ ಪ್ರಾರ್ಥನೆ ಮಾಡ್ರಿ, ಕೆಲವೊಂದು ವಾರ ಪ್ರಾರ್ಥನೆ ಮಾಡ್ರಿ. ನಾವು ನೋಡ್ತೇವೆ, ನೆಹೆಮೀಯನು ಹೇಳ್ತಾ ಇದ್ದಾನೆ, ಕೆಲವು ದಿನಗಳವರೆಗೆ ನಾನು ಏನ್ ಮಾಡಿದೆ, ಆತನು 7 ದಿವಸ, 3 ದಿವಸ, 15 ದಿವಸ, 40 ದಿವಸ ಅಂತಿಲ್ಲ, ಕೆಲವು ದಿನಗಳವರೆಗೆ ಅಂತ ಹೇಳ್ತಾ ಇದ್ದಾನೆ ಅಂತೇಳಿ. ಅಂದ್ರೆ ನಿರಂತರವಾಗಿ ನಾವು ನೋಡ್ತೇವೆ, ಆ ಯೆರೂಸಲೇಮಿನ ಪೌಳೆಗೋಡೆ ಕಟ್ಟೋ ತನಕ ನೆಹೆಮೀಯನ್ ಏನ್ ಮಾಡ್ದನ್ರಿ? ಏನ್ ಮಾಡ್ದನ? ಉಪವಾಸ ಪ್ರಾರ್ಥನೆ ಮಾಡ್ದನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿ. ಹಲ್ಲೆಲೂಯಾ. ನಾವು ಬಹಳಷ್ಟು ಜನ ಒಬ್ಬರ ಮಾತು ಕೇಳಿ ಇನ್ನೊಬ್ಬರ ಮಾತು ಕೇಳಿ 3 ದಿವಸ ಉಪವಾಸ ಪ್ರಾರ್ಥನೆ ಮಾಡ್ತೇವೆ. ಇನ್ನೊಬ್ರು ಯಾರೇ ಹೇಳ್ತಾರೋ ನಮಗೊಂದು ವಾರಕ್ಕೊಂದ್ಸಲ ಪ್ರಾರ್ಥನೆ ಮಾಡ್ಬೇಕಂತ ಅವ್ರ ಮಾತು ಕೇಳ್ತೇವೆ. ಮತ್ತೆ ಇನ್ನೊಬ್ರು ಯಾರೋ ಹೇಳ್ತಾರೆ 21 ದಿನ ಪ್ರಾರ್ಥನೆ ಮಾಡ್ಬೇಕಂತ ಅವ್ರ ಮಾತು ಕೇಳಿ ಅವ್ರು ಪ್ರಾರ್ಥನೆ ಮಾಡ್ತೇವೆ. ಮತ್ತೆ ಯಾರೋ ಹೇಳ್ತಾರೆ ಮೋಶೆ ಪ್ರಾರ್ಥನೆ ಮಾಡಿದ್ರೆ 40 ದಿನ ಮಾಡ್ಬೇಕಂತ ಹೇಳ್ತಾರೆ, ಅವ್ರ ಮಾತು ಕೇಳಿ 40 ದಿವಸ ಪ್ರಾರ್ಥನೆ ಮಾಡ್ತಾರೆ. ಈ ರೀತಿಯಾದಂಥ ಪ್ರಾರ್ಥನೆಗಳು ಅವು ನಮ್ಮ ಜೀವಿತಕ್ಕೆ ಆಶೀರ್ವಾದ ತರಂಗಿಲ್ಲ ಅಂತ ಹೇಳಿದ್ರು. ಯಾರೋ ಹೇಳಿದ್ದನ್ನು ಯಾರೋ ಮಾಡಿದ್ದನ್ನು ನಾವು ಮಾಡಬಾರ್ದ್ರಿ. ನಾವ್ಯಾಕೆ ಪ್ರಾರ್ಥನೆ ಮಾಡ್ಬೇಕಪ್ಪ ಅಂತಂದ್ರೆ ದೇವರ ವಾಕ್ಯ ಹೇಳ್ತದ, ನೆಹೆಮೀಯ 1:4 ಹೇಳ್ತದ, ನಮ್ಮ ಸಮಸ್ಯೆ ಮೇಲೆ ನಾವು ಜಯ ಹೊಂದೋ ತನಕ ಉಪವಾಸ ಪ್ರಾರ್ಥನೆಗಳನ್ನ ಏನ್ ಮಾಡ್ಬೇಕಂತ್ರಿ, ಕಂಟಿನ್ಯೂ ಮಾಡ್ಬೇಕಂತ. ಅದು ಸಂಪೂರ್ಣವಾದಂಥ ಉಪವಾಸ ಪ್ರಾರ್ಥನೆ ಮಾಡ್ತಿರೋ, ಅದು ಹಾಫ್ ಉಪವಾಸ ಪ್ರಾರ್ಥನೆ ಮಾಡ್ತಿರೋ, ಅಥವಾ ನೀವು ಆಹಾರವನ್ನು ಸೇವಿಸಿ ಉಪವಾಸ ಪ್ರಾರ್ಥನೆ ಮಾಡ್ತಿರೋ, ಅಥವಾ ಆಹಾರವನ್ನು ತ್ಯಜಿಸಿ ಉಪವಾಸ ಪ್ರಾರ್ಥನೆ ಮಾಡ್ತಿರೋ, ಅಥವಾ ನಿಮಗೆ ಇಷ್ಟವಾದಂಥ ಆಹಾರವನ್ನು ಬಿಟ್ಟು ಪ್ರಾರ್ಥನೆ ಮಾಡ್ತಿರೋ, ಯಾವ ಉಪವಾಸ ಪ್ರಾರ್ಥನೆ ಮಾಡಿದ್ರೂ ಪ್ರಯೋಜನ ಅದ ಅಂತ ಹೇಳಿ. ಆದ್ರೆ ಮಾಡುವಂಥ ವಿಧಾನ ಚೇಂಜ್ ಆಗ್ಬೇಕಷ್ಟೇ, ಮಾಡುವ ಶೈಲಿ ಬದಲಾಗ್ಬೇಕು. ನಾವು ಕೇವಲ ಆಚಾರಕ್ಕಾಗಿ ಬಂದು ಪ್ರಾರ್ಥನೆ ಮಾಡಬಾರ್ದು. ನಾವು ಶುಕ್ರವಾರ ಅಂತೇಳಿ ಪ್ರಾರ್ಥನೆ ಮಾಡಬಾರ್ದು. ಪ್ರಾರ್ಥನೆ ಕುಡಿಕೆ ಇಟ್ಟರಲ್ಲ ಅಂತ ಹೋಗಿ ಪ್ರಾರ್ಥನೆ ಮಾಡಬಾರ್ದು. ಇವತ್ತು ಉಪವಾಸ ಪ್ರಾರ್ಥನೆ ಇದೆ ಅಂತ ಹೋಗಿ ಪ್ರಾರ್ಥನೆ ಮಾಡಬಾರ್ದು. ಇದಕ್ಕೆ ಯಾವುದಾದ್ರೂ ಪ್ರಯೋಜನ ಬರಂಗಿಲ್ಲ ಅಂತ ಹೇಳಿ. ಪ್ರಯೋಜನ ಯಾವಾಗ ಬರ್ತದಪ್ಪ ಅಂತಂದ್ರೆ, ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಗಿರುವಂಥ ಶಕ್ತಿ ಯಾವಾಗ ನಾವು ಹೊಂದ್ಕೊಳ್ತೀವಪ್ಪ ಅಂತಂದ್ರೆ, ನೆಹೆಮೀಯನಂತೆ ನಾವು ಏನ್ ಮಾಡ್ಬೇಕಂದ್ರೆ, ಪರಿಸ್ಥಿತಿಗಳು ತಾರುಮಾರಾದಂಥ ಸಂದರ್ಭದಲ್ಲಿ ಸಿಚುವೇಶನ್ ಬದಲಾಗೋ ತನಕ ನೀನೊಂದು ಒಂದು ಒಂದು ಏನ್ ಮಾಡ್ಬೇಕಂದ್ರೆ ಒಡಂಬಡಿಕೆ ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕ್ರಿ? ಒಂದು ಒಡಂಬಡಿಕೆ ಮಾಡ್ಕೋಬೇಕು, ಅದು ಕಸಿ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಬೇಕು. ಏನಂದ್ರೆ, ಈ ಸಮಸ್ಯೆ, ಈ ಒಂದು ಪರಿಸ್ಥಿತಿ ಮೇಲೆ ನಾನು ಜಯ ಹೊಂದೋ ತನಕ ನಾನು ಇಂಥ ಉಪವಾಸ ಪ್ರಾರ್ಥನೆ ಮಾಡ್ತೇನೆ ಅಂತ ನಿನಗೆ ಗೊತ್ತಿರಬೇಕು, ಅದು ಯಾರಿಗೂ ಗೊತ್ತಿರಬಾರ್ದು. ಹಂಗೆ ಮಾಡಿ ನೋಡ್ರಿ ನೀವು.
ಹಂಗ ನೀವು ಪ್ರಾರ್ಥನೆ ಮಾಡಿ ನೋಡ್ರಿ, ನೀವು ಅಂತ ಉಪವಾಸ ಪ್ರಾರ್ಥನೆ ಮಾಡಿ ನೋಡ್ರಿ, ಸಮಸ್ಯೆ ಮೇಲೆ ನೀವು ಜಯವನ್ನು ಹೊಂತೀರಂತೇಳಿ. ಹಲ್ಲೆಲೂಯಾ. ಬನ್ನಿ ನನ್ನ ಪ್ರೀತಿ ಮಕ್ಕಳೇ, ಈ ಮಾತುಗಳು ನಿಮ್ಮ ಜೀವಿತಕ್ಕೆ ಬಲವನ್ನು ತರಲಿ, ಈ ಮಾತುಗಳು ನಿಮ್ಮ ಜೀವಿತಕ್ಕೆ ಉಜ್ಜೀವನವನ್ನು ತರಲಿ, ಈ ಮಾತುಗಳು ನಿಮ್ಮ ನಡುಗುವ ಮೊಳಕಾಲುಗಳನ್ನು, ಜೋಲು ಬಿದ್ದ ಕೈಗಳನ್ನು ಬಲಪಡಿಸಲಿ, ಈ ಮಾತುಗಳು ನಿಮ್ಮ ಪ್ರಾರ್ಥನೆಯ ಕಿಚ್ಚನ್ನು ಹೆಚ್ಚು ಮಾಡಲಿ, ಈ ಪ್ರಾರ್ಥನೆ ನಿಮ್ಮ ಮೊಳಕಾಲುಗಳನ್ನು ಬಲಪಡಿಸಲಿ. ಮಾತುಗಳು ದೇವರು ನಿಮ್ಮ ಜೀವಿತದಲ್ಲಿ ಕೊಟ್ಟಂಥ ವಾಗ್ದಾನಗಳು ನೆರವೇರಲಿ, ನಿಮ್ಮ ಜೀವಿತದಲ್ಲಿ ಅಸಾಧ್ಯವಾದಂಥ ಎಲ್ಲ ಕಾರ್ಯಗಳನ್ನು ನೀವು ಸಾಧ್ಯವಾಗಿ ಮಾಡಿಕೊಳ್ಳಿ ಎಂಬ ಒಂದೇ ಒಂದು ಉದ್ದೇಶದಿಂದ ಈ ಅದ್ಭುತವಾದಂಥ ಸಂದೇಶವನ್ನು ನಿಮ್ಮ ಮಧ್ಯದಲ್ಲಿ ತಂದಿದ್ದೇನೆ. Thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಬನ್ನಿ, ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಸ್ವಲ್ಪ ಹೊತ್ತು ದೇವರ ಸನ್ನಿಧಿಯಲ್ಲಿ ನಾವೆಲ್ಲರೂ ಪ್ರಾರ್ಥನೆಯಲ್ಲಿ ಹೋಗೋಣ. ಪ್ರಾರ್ಥನೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನಾನು ಕೆಲವೊಂದು ಪ್ರಾರ್ಥನೆ.